ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ನಮಸ್ಕಾರ.
ಸರ್, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹಾಂ ಸರ್.
ಗಾಡಿ ಮಾಡಲ್ ಎಷ್ಟು?
ಅದು ಮಾಡಲ್ 2000 ಸರ್.
2000 ಮಾಡಲ್ ಇದು?
ಹಾಂ, ಹೌದು ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರು ನಾನು ಮೊನ್ನೆ ತಂದೀನಿ ಸರ್, ಅದು ಸ್ಕೂಲ್ ಸಲುವಾಗಿ. ಬೆಂಗಳೂರಿಂದ ತೊಗೊಂಬಂದೀನಿ. ಅದು ಸ್ಕೂಲಲ್ಲಿ ಸರ್ ಅವರು ಹೊಸದು ತೊಗೊ ಅಂತ ಹೇಳಕತ್ತಾರ.
ಹಾಂ ಹಾಂ
ಹಾಗಾಗಿ ಹೇಳಕತ್ತೀನಿ ಸರ್, ಸಣ್ಣದಾಗ್ತದೆ ಗಾಡಿ ಅದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದಾವೆ ಸರ್. ಹಾಂ, ಇದು FC ಅದು ಫಿಟ್ನೆಸ್ ಅಂತ ಸರ್.
ಗಾಡಿ
28 ತನಕ ಇದೆ ಸರ್.
ಹಾಂ ಹಾಂ
ಆಮೇಲೆ ಇದು ಇನ್ಸೂರೆನ್ಸು ಫೆಬ್ರವರಿ ತನಕ ಇದೆ ಸರ್.
ಇನ್ಸೂರೆನ್ಸ್ ಫೆಬ್ರವರಿ ಐತೆ.
ಹೌದು ಸರ್. ಮತ್ತು ಅದು ಆಗಸ್ಟ್ ತನಕ ಅದು ಇದಂತ ಸ್ವಲ್ಪ ಪೊಲ್ಯೂಷನ್ ಅಂತಾರಲ್ಲ ಸರ್.
ಹಾಂ ಹಾಂ ಪೊಲ್ಯೂಷನ್ ಟೆಸ್ಟ್.
ಅದೇ, ಹಾಂ, ಆಯ್ತು ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ಇದೆ ಸರ್, CNG ಇದೆ ಮತ್ತು ಪೆಟ್ರೋಲ್ ಇದೆ. ಇಂಜಿನ್ ಪರವಾಗಿಲ್ಲ ಸರ್, ನಮಗೇನು ವೆಹಿಕಲ್ ಸಣ್ಣದಾಗ್ತದೆ ಅಂತ ಹೇಳ್ತೀವಿ. ನಾನು ಮೊನ್ನೆ ತೊಗೊಂಡಿನಿ ಸರ್, ಒಂದು 15 20 ಆಗಿದೆ, 20 ದಿವಸ ಆಗಿದೆ ಅಷ್ಟೇ ತೊಗೊಂಡು.
ಹ್ಞೂ ಹ್ಞೂ ಪೆಟ್ರೋಲ್ ಪ್ಲಸ್ CNGನಾ?
ಹ್ಞೂ ಸರ್. ಹೌದು ಹೌದು ಸರ್, ಎರಡಿದೆ ಸರ್.
ಸೀಟಿಂಗ್ ಎಷ್ಟು?
ಒಂದು ಅದು ಸರ್ 7 ಸೀಟ್ ಸರ್.
7 ಸೀಟರ್ ಗಾಡಿ.
ಹಾಂ, ಅದು RCನೂ ಕಳಿಸ್ತೀನಿ ಸರ್ ತಮ್ಮ ಕಳ್ಸಂದರೆ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಏನು ಸರ್? ಮೈಲೇಜ್ ಸರ್ ಅಲ್ಲಿ 3050 ರೂಪಾಯಿ ಹಾಕ್ಸಿದ್ದೀವಿ. ಎಲ್ಲಿ? ಬೆಂಗಳೂರಲ್ಲಿ. ಅದು CNG sir.
CNG.
ಇಲ್ಲಿ ರಾಯಚೂರು ಬಂದೀವಿ ಮತ್ತು ಇಲ್ಲಿ ಒಂದು 4 ದಿವಸ ತಿರುಗಾಡೋದು ನೋಡಿ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಹಾಂ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಅದು ಅರ್ಥ ಆಗಲಿಲ್ಲ ಸರ್ ನನಗೆ.
ಬಾಡಿ ಚೆನ್ನಾಗಿದೆಯಾ ಹೊರಗಡೆ ಎಲ್ಲ?
ಇಲ್ಲ ಸರ್, ಪರವಾಗಿಲ್ಲ, ಗಾಡಿ ಏನು ತೊಂದರೆ ಇಲ್ಲ ಸರ್, ಯಾವುದೇ ಥರ ತೊಂದರೆ ಇಲ್ಲ ಗಾಡಿ.
ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ರಾಯಚೂರು ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ನಾನು ತೊಗೊಂಡದ್ದು 1.20ಕ್ಕೆ ತೊಗೊಂಡಿನಿ ಸರ್. ಒಂದು 10,000 ರೂಪಾಯಿ ಜಾಸ್ತಿ ಅಂತೇಳಿ ಬರ್ದೆ ನೋಡಿ ಸರ್ ಅದರಲ್ಲಿ.
ಒಂದು ಎಷ್ಟು ತಗೊಂಡಿದ್ರೆ?
1.20 ಸರ್, 1,20,000 ತೊಗೊಂಡಿನಿ ಸರ್.
ಇವಾಗ ಹೇಳ್ತಿರೋದು?
ಹಾಂ, 1.31 ಹೇಳೇನಿ ಸರ್.
ಏನಕ್ಕೆ ಎಷ್ಟು ಜಾಸ್ತಿ ಹೇಳ್ತಿರೋದು?
ಹಾಂ ಸರ್, ಮತ್ತು ಅಲ್ಲಿಂದ ತಂದಿವಲ್ಲ ಸರ್.
ಜಾಸ್ತಿ ಹೇಳ್ತಾ ಇದ್ದೀರಾ?
ಹಾಂ, 10,000 11,000 ಜಾಸ್ತಿ ಹೇಳೀನಿ ಸರ್ ಅಷ್ಟೇ, ಮತ್ತೇನಿಲ್ಲ.
ಅದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು?
ಹಾಂ ಸರ್.
ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ರೇಟು?
ಹಾಂ ಸರ್, ಈಗೇನು ತಮ್ಗೆ ತಿಳಿಬೇಕು, ನಾವು ಹೇಳ್ಬೇಕು ಸರ್, ನಾವು ತಂದಿದ್ದು ಕರೆಕ್ಟ್ ಹೇಳಿ ಸರ್.
1.30ಕ್ಕೆ ಕೊಡ್ತೀರಾ?
ಹಾಂ ಸರ್.
1.30ಕ್ಕೆ ಮಾಡಿಕೊಡ್ತೀರಾ?
ಹಾಂ, ಕೊಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 1.30ಕ್ಕೆ ಗಾಡಿ ಕೊಡಿ.
ಹಾಂ, ಕೊಡ್ತೀನಿ ಸರ್, ಕೊಡ್ತೀನಿ sir. Okay sir.
Thank you.
ಹಾಂ ಸರ್, ನಮಸ್ಕಾರ ಸರ್.
ನಮಸ್ತೆ.
ನಮಸ್ಕಾರ ಸರ್.